ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಸರ್ಕಾರ ಪತನವಾಗಲಿದೆ ಎಂದು ಮಾಜಿ ಡಿಸಿಎಂ ಹಾಗೂ ಚಿತ್ರದುರ್ಗದ ಸಂಸದರಾಗಿರುವಂಥ ಗೋವಿಂದ ಕಾರಜೋಳ ಅವರು ಭವಿಷ್ಯ ನುಡಿದಿದ್ದಾರೆ. ಬಾಗಲಕೋಟೆಯ ನಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಲ್ಲಿನ ಸೀನಿಯರ್ಸ್ಗಳಲ್ಲಿ ಮಂತ್ರಿ ಮಾಡಿಲ್ಲ ಎಂಬ ಅಸಮಾಧಾನವಿದೆ. ಶಾಸಕ ಬಿಆರ್ ಪಾಟೀಲ್, ರಾಯರೆಡ್ಡಿ, ದೇಶಪಾಂಡೆ, ಜಯಚಂದ್ರ ಅಂತವರಲ್ಲಿ ಅಸಮಾಧಾನವಿದೆ. ಹೀಗಾಗಿ ಸರ್ಕಾರ ಬಹಳ ದಿನ ಉಳಿಯುವುದಿಲ್ಲ. ಸಿಎಂ ಹುದ್ದೆಗೆ ನಾಲ್ಕು ಗುಂಪುಗಳಾಗಿ ಕಚ್ಚಾಟ ಶುರುವಾಗಿದೆ.
ಹಣ ಬಿಡುಗಡೆ ಮಾಡಿ
ಸತ್ತ ಹೆಣ ತಿನ್ನಲಿಕ್ಕೆ ರಣಹದ್ದುಗಳು ಕಚ್ಚಾಡುವ ಹಾಗೆ ಸಿಎಂ ಕುರ್ಚಿಗಾಗಿ ಕಚ್ಚಾಟ ಶುರುವಾಗಿದೆ. ಸರ್ಕಾರ ಹೋಗಬೇಕು ಅಂತ ಹಿರಿಯರ ಕೈ ನಾಯಕರ ತೀರ್ಮಾನ ಮಾಡಿದ್ದಾರೆ. ಸರ್ಕಾರ ಡಿಸೆಂಬರ್ ಮೂವತ್ತೊಂದು ದಾಟುವುದಿಲ್ಲ, ಸರ್ಕಾರ ಪತನವಾಗಲಿದೆ ಎಂದು ತಿಳಿಸಿದ್ದಾರೆ.
ನನ್ನ ಮಂತ್ರಿ ಮಾಡಿಲ್ಲ, ನಿನ್ನ ಮಂತ್ರಿ ಮಾಡಿಲ್ಲ. ಸೀನಿಯರ್ಸು ಇವತ್ತು ರಾಯ್ ರೆಡ್ಡಿ ಅವರು, ಬಿ ಆರ್ ಪಾಟೀಲ್ರು, ಇಂಥ ಆರ್ ವಿ ದೇಶಪಾಂಡೆ ಅವರು, ಇಂಥ ಸೀನಿಯರ್ಸು ಜಯಚಂದ್ರ ಅವರು, ಇಂಥ ಸೀನಿಯರ್ಸು ಈ ಸರ್ಕಾರ ಇದ್ರಷ್ಟು ಹೋದ್ರಷ್ಟಪ್ಪ, ನಮಗೆ ಗೌರವ ಇಲ್ಲ ಅಂದ್ರೆ ಯಾಕೆ ಇರ್ಬೇಕು ಈ ಸರ್ಕಾರ ಅನ್ನೋ ಸ್ಥಿತಿಗೆ ಬಂದಾರ. ಹೀಗಾಗಿ ಈ ಸರ್ಕಾರ ಭಾಳ ದಿವಸ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆ ಮುಖ್ಯಮಂತ್ರಿ ಹುದ್ದೆಗಾಗಿ ನಾಲ್ಕು ಗುಂಪುಗಳಾಗಿ ಕಚ್ಚಾಡ್ತಾ ಇದ್ದಾರೆ. ಒಂದು ದಲಿತ ಮುಖ್ಯಮಂತ್ರಿ ಆಗಬೇಕು, ಅದರಾಗ ಮತ್ತು ಅವರಾಗಬೇಕು ಇವರಾಗಬೇಕು. ಎರಡನೇದ್ದು ಲಿಂಗಾಯತರೊಳಗೆ ಮುಖ್ಯಮಂತ್ರಿ ಆಗಬೇಕು, ನಮಗೆ ಅವಕಾಶ ಕೊಟ್ಟಿಲ್ಲ, ನಾವು ಈ ರಾಜ್ಯದಲ್ಲಿ ಬಹುಸಂಖ್ಯಾತರು ಅಂಥೇಳಿ ಅವರು ಒಂದು ಕಡೆ ಸೋನಿಯಾ ಗಾಂಧಿ ಮೇಲೆ, ರಾಹುಲ್ ಗಾಂಧಿ ಮೇಲೆ, ಸುರ್ಜೇವಾಲಾ ಅವ್ರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಇನ್ನೊಂದು ಕಡೆ ಒಕ್ಕಲಿಗರಿಗೆ ಅವಕಾಶ ಸಿಕ್ಕಿಲ್ಲ, ನಮಗೆ ಅವಕಾಶ ಸಿಗಬೇಕು, ಡಿ ಕೆ ಶಿವಕುಮಾರ್ ಜೀವನದಲ್ಲಿ ಒಮ್ಮೆ ಆದರೂ ಮುಖ್ಯಮಂತ್ರಿ ಆಗಬೇಕು ಅಂತ ಅವರು ಪಾಪ ಹೋರಾಟ ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಅಲ್ಪಸಂಖ್ಯಾತರು ಇಟ್ಟು ದಿವಸ ಸುಮ್ಮನೆ ಕೂತಿದ್ರು, ಅವರು ಮೊನ್ನೊಂದು ಸಭೆ ಮಾಡಿದ್ದಾರೆ, ಅಲ್ಪಸಂಖ್ಯಾತರು ನಮಗೂ ಅಧಿಕಾರ ಬೇಕು ಅಂತ. ಹೀಗೆ ನಾಲ್ಕು ಗುಂಪುಗಳಾಗಿ ಕಾಂಗ್ರೆಸ್ನಲ್ಲಿ ಸತ್ತ ದನ ತಿನ್ಲಿಕ್ಕೆ ಹೆಂಗೆ ರಣಹದ್ದುಗಳು ಬಂದು ಕಚ್ಚಾಡ್ತಿರ್ತಾವ ಆ ರೀತಿ ಕಚ್ಚಾಡ್ತಾ ಇದ್ದಾರೆ. ಆಡಳಿತದ ಮೇಲೆ ಹಿಡಿತ ತಪ್ಪಿದೆ. ಮೊನ್ನೆ ಆರ್ ಸಿ ಬಿದೆ ನಿಮಗೆ ಉದಾಹರಣೆ, ಮತ್ತು ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದ ಕಲ್ಯಾಣಕ್ಕಾಗಿ ಸ್ಥಾಪನೆ ಆಗಿರ್ತಕ್ಕಂಥ ನಿಗಮಗಳ ಹಣವನ್ನು ದುರುಪಯೋಗ ಮಾಡಿಕೊಂಡು ರಾಜ್ಯದಲ್ಲಿ ಮತ್ತು ನೆರೆ ರಾಜ್ಯದಲ್ಲಿ ಚುನಾವಣೆಗೆ ಉಪಯೋಗ ಮಾಡ್ತಾ ಇದ್ದಾರೆ. ಇದೊಂದು ಬಂಡ ಸರ್ಕಾರ ಇದು. ಅದಕ್ಕೆ ಈ ಸರ್ಕಾರ ಹೋಗಬೇಕು ಅಂತ ಅವರೆಲ್ಲರೂ ಈಗಾಗಲೇ ತೀರ್ಮಾನ ಮಾಡಿದಾರೆ. ಖಂಡಿತವಾಗಿಯೂ ಈ ಸರ್ಕಾರ ಡಿಸೆಂಬರ್ ಮೂವತ್ತೊಂದು ದಾಟೋದಿಲ್ಲ.
ನಾನು ಸುಮಾರು ಒಂದು ಒಂದೂವರೆ ತಿಂಗಳ ಹಿಂದನೇ ಪದೇ ಪದೇ ಹೇಳ್ತಾ ಇದ್ದೆ, ನಲವತ್ತು ಜನ ಶಾಸಕರು ಬಂಡೆದ್ದಿದ್ದಾರೆ, ಅಸಮಾಧಾನ ಆಗಿದ್ದಾರೆ ಅಂತಕ್ಕಂಥದ್ದನ್ನು ನಾನು ಒಂದು ಒಂದೂವರೆ ತಿಂಗಳ ಹಿಂದೆನೇ ಹೇಳಿ. ಬರೀ ನಲವತ್ತೆರಡು ಜನ ಇಲ್ಲ, ಸುಮಾರು ಇವತ್ತಿಗೆ ಎಪ್ಪತ್ತು ಎಂಬತ್ತು ಜನ ಆಗಿದ್ದಾರೆ. ಎಪ್ಪತ್ತು ಎಂಬತ್ತು ಜನ ಇವತ್ತು, ಹಾ ಎಪ್ಪತ್ತು ಎಂಬತ್ತು ಜನ ಇವತ್ತು ಅಸಮಾಧಾನ ಆಗಿದ್ದಾರೆ. ಅಸಮಾಧಾನ ಅಂದ್ರೆ ಏನು? ಅವರೆಲ್ಲರೂ ಆರೋಪ ಮಾಡ್ತಕ್ಕಂಥದ್ದು, ಎರಡು ವರ್ಷ ಆಯಿತು ನಾವು ಅಧಿಕಾರಕ್ಕೆ ಬಂದು, ಒಂದೇ ಒಂದು ರೂಪಾಯಿದ ಕೆಲಸ ಯಾವುದೇ ಗ್ರಾಮದಲ್ಲಿ ನಮ್ಗೆ ಮಾಡ್ಲಿಕ್ಕಾಗಿಲ್ಲ, ಹಳ್ಳಿಗಳಿಗೆ ಮುಖ ತೋರಿಸುವಂಥ ಪರಿಸ್ಥಿತಿ ನಮ್ದಿಲ್ಲ, ಜನ ನಮಗೆ ಚೀಮಾರಿ ಹಾಕ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಹೈಕಮಾಂಡ್ಗೆ ಈಗಾಗಲೇ ಎಪ್ಪತ್ತರಿಂದ ಎಂಬತ್ತು ಜನ ಹೋಗಿ ದೂರನ್ನು ಸಲ್ಲಿಸಿದ್ದಾರೆ. ಖರ್ಗೆ ಅವ್ರ ಮುಂದೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮುಂದಾಗಿರ್ಬೋದು, ರಾಹುಲ್ ಗಾಂಧಿ ಅವ್ರ ಮುಂದಾಗಿರ್ಬೋದು, ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಕೆಲವರು ಬಹಿರಂಗವಾಗಿಯೇ ಈಗ ನಲವತ್ತೆರಡು ಜನ ಲೆಟ್ರೇ ಕೊಟ್ಟಿದ್ದಾರೆ. ಕೊಟ್ಟು ಇವತ್ತು ರಾಜ್ಯದಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ಮಂತ್ರಿಗಳೆಲ್ಲರೂ ಭ್ರಷ್ಟರಾಗಿದ್ದಾರೆ, ದುಡ್ಡು ಕೊಟ್ಟು ಬೇರೆಯವ್ರು ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ ನಮ್ಮ ಕ್ಷೇತ್ರದಲ್ಲಿ, ಬಡವರಿಗೊಂದು ಮನೆ ಕೊಡ್ಲಿಕ್ಕೂ ನಮ್ಮ ಕೈಯಿಂದ ಆಗ್ತಾ ಇಲ್ಲ. ಬಡವರಿಗೆ ಮನೆ ಕೊಡ್ಬೇಕಂದ್ರೂ ಇಪ್ಪತ್ತೈದು ಸಾವಿರ ಕೊಡಬೇಕು, ಇಪ್ಪತ್ತು ಸಾವಿರ ಕೊಟ್ಬಾರ್ದು, ಹದಿನೈದು ಸಾವಿರ ಕೊಡಬೇಕು ಅಂತಕ್ಕಂಥ ದೂರನ್ನು, ಮತ್ತು ಬರೀ ದೂರಲ್ಲ, ಆಧಾರ ಸಹಿತವಾಗಿ ಮಾಹಿತಿಯನ್ನು ಕೇಂದ್ರದ ಸುರ್ಜೇವಾಲ್ ಅವ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ ಮತ್ತು ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಕೊಟ್ಟಿದ್ದಾರೆ.
ಬಾಗಲಕೋಟೆ ನಗರದ ಚರಂತಿಮಠ ಶಿವಾನುಭವ ಮಂಟಪದಲ್ಲಿ ಬಿಜೆಪಿ ಜಿಲ್ಲಾ ಘಟಕದ ವತಿಯಿಂದ ಸಾಮಾಜಿಕ ನ್ಯಾಯಕ್ಕಾಗಿ ನಾಗರಿಕರು ಸಂಘಟನೆ ಅಡಿಯಲ್ಲಿ ಹಮ್ಮಿಕೊಂಡಿದ್ದ ತುರ್ತು ಪರಿಸ್ಥಿತಿ ಹೇರಿದ ಕಾಂಗ್ರೆಸ್ ಕರಾಳ ಇತಿಹಾಸಕ್ಕೆ ಐವತ್ತು ವರ್ಷ ಕಾರ್ಯಕ್ರಮದಲ್ಲಿ ಭಾರತ ಮಾತೆಗೆ ಪುಷ್ಪ ನಮನ ಸಲ್ಲಿಸಿ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಚಿಂತಕ ಹಾಗೂ ಖ್ಯಾತ ವಾಗ್ಮಿಯಾಗಿರುವಂಥ ಚಕ್ರವರ್ತಿ ಸೂಲಿಬೆಲೆ ಅವರು ಮಾತನಾಡಿ, ತುರ್ತು ಪರಿಸ್ಥಿತಿ ವೇಳೆ ಪತ್ರಿಕಾ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ, ಪ್ರಜೆಗಳ ಹಕ್ಕು ಕಸಿದುಕೊಳ್ಳಲಾಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ದೇಶಿತ ಆಶಯಕ್ಕೆ ಧಕ್ಕೆ ತಂದರು. ತಮ್ಮ ಸ್ವಾರ್ಥಕ್ಕಾಗಿ ದೇಶದ ಇತಿಹಾಸದಲ್ಲೇ ಕರಾಳವಾದ ಅಧ್ಯಾಯ ನಿರ್ಮಾಣ ಮಾಡಿದರು. ಇದಕ್ಕೆ ಇಂದಿರಾ ಗಾಂಧಿ ದುರಾಡಳಿತ, ಸಂಜಯ್ ಗಾಂಧಿ ದುರಾಶೆ ಕಾರಣ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಿಮ್ ಜೊತೆ ಹಂಚ್ಕೊಳ್ತೀನಿ. ಆದ್ರೆ ಇವತ್ತು ನಾನು ಸಂವಿಧಾನದ ಬಗ್ಗೆ ನಿಮ್ಗೆ ಹಂಚ್ಕೊ ಯಾರಿಗಾದ್ರೂ ಗೊತ್ತಾ ಅಂತ ಕೇಳಿದ್ರೆ ನಮ್ಮಲ್ಲಿ ಬಹುತೇಕರಿಗೆ ಗೊತ್ತಿಲ್ಲ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ವೀರಣ್ಣ ಚರಂತಿಮಠ, ಸಂಸದರಾದ ಪಿ ಸಿ ಗದ್ದಿಗೌಡರ್, ರಾಜ್ಯಸಭಾ ಸದಸ್ಯರಾದ ನಾರಾಯಣ ಬಾಂಡ್ಗೆ ಸೇರಿದಂತೆ ಇತರ ಮುಖಂಡರು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸಂವಿಧಾನದ ಪುಸ್ತಕ ಹಿಡಿದು ಬಹಳ ಜನ ಓದಿಸಿದ್ದಾರೆ. ಸಿದ್ದರಾಮಯ್ಯನವರು ಬಂದ ಮೇಲಂತೂ ಪ್ರಿಯಾಂಬಲ್ನ ಎಲ್ರಿಗೂ ಓದಿಸ್ಬಿಟ್ಟಿದ್ದಾರೆ, ಓದಿ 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 ಅಂತ ಹೇಳಿದ್ದಾರೆ. ಮತ್ತು ಆ ಪ್ರಿಯಾಂಬಲ್ನ ಬರೆದವರು ಬಾಬಾ ಸಾಹೇಬರು ಅಲ್ವೇ ಅಲ್ಲ. ನಾನು ಧೈರ್ಯವಾಗಿ ಹೇಳಬಲ್ಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಕಂಪೇರ್ ಮಾಡಿದಾಗ ಒಂದು ಹಿಡಿಯಷ್ಟು ಕೆಲಸ ಸಂವಿಧಾನ. ಆ ಮನುಷ್ಯ ಹಿಮಾಲಯದಷ್ಟು ಕೆಲಸ ಮಾಡಿದ್ದಾರೆ. ಆ ಕೆಲಸಗಳು ಏನು ಅಂತ ನನಗೆ ಯಾವಾಗಾದ್ರೂ ಅವಕಾಶ ಸಿಕ್ಕಾಗ ನಿಮ್ ಜೊತೆ ಹಂಚ್ಕೊಳ್ತೀನಿ. ಆದ್ರೆ ಇವತ್ತು ನಾನು ಸಂವಿಧಾನದ ಬಗ್ಗೆ ನಿಮ್ಗೆ ಹಂಚ್ಕೊ ಯಾರಿಗಾದ್ರೂ ಗೊತ್ತಾ ಅಂತ ಕೇಳಿದ್ರೆ ನಮ್ಮಲ್ಲಿ ಬಹುತೇಕರಿಗೆ ಗೊತ್ತಿಲ್ಲ. ಸಂವಿಧಾನದ ಪುಸ್ತಕ ಹಿಡಿದು ಬಹಳ ಜನ ಓದಿಸಿದ್ದಾರೆ. ಸಿದ್ದರಾಮಯ್ಯವರು ಬಂದ ಮೇಲಂತೂ ಪ್ರಿಯಾಂಬಲ್ನ ಎಲ್ರಿಗೂ ಓದಿಸ್ಬಿಟ್ಟಿದ್ದಾರೆ, ಓದಿ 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 ಅಂತ ಹೇಳಿದ್ದಾರೆ. ಮತ್ತು ಆ ಪ್ರಿಯಾಂಬಲ್ನ ಬರೆದವರು ಬಾಬಾ ಸಾಹೇಬ್ ಅಲ್ವೇ ಅಲ್ಲ. ಎರಡು ಸಮಿತಿಯ ರಚನೆ ಮಾಡಲಾಯಿತು. ಸಂವಿಧಾನ ಹೇಗಿರಬೇಕು, ಏನೇನಿರಬೇಕು ಅನ್ನೋದಕ್ಕೆ ಒಂದು ಡ್ರಾಫ್ಟ್ ಮಾಡಲಾಯ್ತು. ಇದು ಹಿಂಗಿರುತ್ತೆ. ಎರಡು ವರ್ಷಗಳ ಕಾಲ ದೊಡ್ಡ ಚರ್ಚೆ ನಡೀತು. ದೊಡ್ಡ ಚರ್ಚೆ ಹೆಂಗಿದೆ ಗೊತ್ತಾ? ನೀವೇನಾದ್ರೂ ಬಾಬಾ ಸಾಹೇಬರ
ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಉಗುಳವಾಟ ಗ್ರಾಮದ ಶ್ರೀ ಕಾಳಿದಾಸ ಪ್ರೌಢಶಾಲೆಯ ಸಭಾಂಗಣದಲ್ಲಿ ನಿವೃತ್ತಿ ಹೊಂದಿದ ಹಿರಿಯ ಶಿಕ್ಷಕರಿಗೆ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಅಭಿನಂದನಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಹಿನ್ನೆಲೆ ಶಾಲಾ ಮುಖ್ಯೋಪಾಧ್ಯಾಯರಾಗಿರುವಂತಹ ಬಿ ಸಿ ಶೇಖರಪ್ಪ ಅಧ್ಯಕ್ಷತೆ ವಹಿಸಿದರು. ಎಚ್ ಕೆ ಹೊಡೇದ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಸಾವಿರದ ಇಪ್ಪತ್ತಾರರಂದು ಸೇವೆಯಿಂದ ಈ ಒಂದು ಶ್ರೀ
ನಿವೃತ್ತಿ ಹೊಂದಿದ ಬಿ ಆರ್ ಕುಲಕರ್ಣಿ ಹಾಗೂ ಕೆ ಎಂ ವಿಟ್ಲಪ್ಪನವರ್ ಗುರುಗಳಿಗೆ ಡೊಳ್ಳು ವಾದ್ಯಗಳ ಮೂಲಕ ಪುಷ್ಪಾರ್ಚನೆ ಮಾಡುವುದರಿಂದ ವೇದಿಕೆಗೆ ಎಲ್ಲ ವಿದ್ಯಾರ್ಥಿಗಳು ಸ್ವಾಗತಿಸಿದರು.
ವಿನಂತಿಸಿಕೊಳ್ಳುತ್ತೇನೆ. ಈ ಒಂದು ದಿನಾಂಕ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತಾರರಂದು ಸೇವೆಯಿಂದ ನಿವೃತ್ತಂತಹ ಈ ಒಂದು ಶ್ರೀ
ಸ್ಟಾರ್ಟ್ ಆ ರಸಾಕಂತ ನಡಿ ಅಂತಕ್ಕಂಥದ್ದಕ್ಕೆ ಈ ಕೆಲಸ ಮಾಡ್ತಾ ಇದ್ದೇನೆ.
ಸನ್ಮಾನ ಸ್ವೀಕರಿಸಿದ ಗುರುಗಳು ಮಾತನಾಡಿ, ಈ ಶಾಲೆ ಆರಂಭಿಕ ದಿನಗಳಲ್ಲಿ ಗ್ರಾಮಸ್ಥರು ಮನೆಯಿಂದ ಕಜ್ಜಾಯಿ ರೊಟ್ಟಿ ತಂದುಕೊಟ್ಟು ನನ್ನನ್ನು ಈ ಊರಿನ ಮಗನಾಗಿ ಬೆಳೆಸಿದ್ದಾರೆ.
ಒಂದು ಕೊನೆಯದಾಗಿ ಹೇಳ್ಬೇಕಂದ್ರೆ ಬಹಳ ಯಾರು ನಾವು ಶಿಕ್ಷಣವೇ ನನ್ನ ಶಾಲೆಯೇ ನನ್ನ ದೇವರು, ಮಕ್ಕಳೇ ನನ್ನ ದೇವರು, ಬೋಧನೆ ನನ್ನ ಮಹಾಪ್ರಸಾದ ಮಹಾಪ್ರಸಾದ.
ಆ ಋಣ ನನ್ನ ಮೇಲಿದೆ ಎಂದು ಗುರುವಂದನಾ ಸ್ವೀಕರಿಸಿದ ಕೆ ಎಂ ವಿಟ್ಲಪ್ಪನವರ್ ಮಾತನಾಡಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಈ ಪ್ರಸಾದ ತಿಳ್ಕೊಂಡು ನಾವೆಲ್ಲ ಮಕ್ಕಳಿಗೂ ವಿದ್ಯಾರ್ಥಿಗಳಿಗೂ ಏನಾರು ಬೈದಿದ್ರ, ತಪ್ಪು ಮಾಡಿದ್ರ, ಈ ಸಮಾಜದೊಳಗ ಈ ಊರೊಳಗ ಏನಾದ್ರೂ ತಪ್ಪಂದ್ರ ವೇದಿಕೆ ಮುಖಾಂತರವಾಗಿ ನಾನು ಇಲ್ಲೇ ಇದ್ದಾಗನ ಏನಾರನ್ರಿ, ಆದ್ರೆ ನಾವು ಹೊರಗೆ ಹೋಗಿಂದ ಆ ವಿಟ್ಟಪ್ಪ ಮಾಸ್ತರ್ ಹಿಂಗಿದ್ದ, ಅವ ಹಂಗಿದ್ದ, ಹಂಗಂತಕ್ಕಂಥದ್ದು ಯಾರಲ್ಲೇನೂ ಬರಬಾರ್ದು. ಈ ವೇದಿಕೆ ಒಳಗನ ಆ ತಪ್ಪನ್ನ ನಾನು ಉಡಿ ಹಾಕ್ಬಿಡ್ತೇನೆ, ಕಿಶಾದ ಹಾಕ್ಬಿಡ್ತೇನೆ. ಒಳ್ಳೇದನ್ನ ಸ್ವೀಕಾರ ಮಾಡ್ಕೊಂಡು ಹೊಂಟೆ ನಿಮ್ಮ ಊರು ಬಿಟ್ಟು.
ನಾ ಕೆಟ್ಟದ್ದಂತೂ ಯಾವತ್ತೂ ತಗೊಂಡೋಗಿಲ್ಲ ನಿಮ್ಮ ಊರಿಂದ, ಒಳ್ಳೇದನ್ನ ಬಯಸಿದ್ದೇನೆ. ಎಲ್ಲರೂ ನಮ್ಮರ ಅಂತ ಅದಕ್ಕೆ ಹೇಳಿದ ನಾನು. ನಮ್ಮ ಮೇಲೆ ಅನೇಕ ರೀತಿಯ ಸುನಾಮಿಗಳು ಬಂದು ಈ ಊರಿಂದ ಬಂದು ಬೇರೆಯಿಂದ ಬಂದಿದ್ದು, ಅದಕ್ಕೆಲ್ಲರಿಗೂ ನಾವು ತಡೀಲಿಲ್ಲ. ಗಟ್ಟಿಯಾಗಿ ಅಸುಟಿ ಸರ್ ನಾವು ಕೂಡಿ ಆ ಕುಲಕರ್ಣಿ ಸರ್ ಹೇಳಿದ್ರು, ಒಂದ್ ದಿವಸ ಖಾರ ನೀರೊಳಗ ರೊಟ್ಟಿ ಎದ್ಕೊಂಡು ತಿನ್ನಾಕತ್ತಿದ್ವಿ ನಾವು. ಬೇರೆ ಬೇರೆ ಹಳ್ಳಿಯಿಂದ ದೂರದಿಂದ ಬರಬೇಕಾಗಿತ್ತು. ಒಬ್ಬ ವಿದ್ಯಾರ್ಥಿ ಆ ಮಲ್ಲಿಕಾರ್ಜುನ್ ಲಮಾಣಿ ತಿಳ್ಕೊಂಡು ಹಡಗದೊಳಗೆ ದೊಡ್ಡ ಆಫೀಸರ್ ಅದನ. ಅವ ಇವತ್ತು ನಿಜವಾಗ್ಲೂ ಬರ್ಬೇಕಾಗಿತ್ತು ಸರ್. ನಾ ಬ ನಾವು ಉಗುಲಾಟದ ಕಜ್ಜಾಯ ತಿಂದೀನಿ, ಆ ಕಜ್ಜಾಯ ತಿಂದಿದ್ದು ಋಣ ಇವತ್ತು ನಾವು ದೊಡ್ಡ ಆಫೀಸರ್ ಮಾಡ್ಯಾರ. ನಿಮ್ಮ ಶಾಲೆ ಒಳಗೆ ಯಾರಾದ್ರೂ ನೀವೇ ಒಳಗೆ ಹೋಗ್ಬೇಕಾದ್ರೆ ನಾನು ಕೇಳಿ ಅಪ್ಲಿಕೇಶನ್ ಹಾಕಿರಿ ಸರ, ನಾನು ಒಬ್ಬಿಲ್ಲ ಒಬ್ಬರು ನಾನು ನೌಕರಿ ಮಾಡಿ ಕೊಡ್ತೇನೆ ಅಂತ ಹೇಳ ಆ ಹುಡುಗ. ಆ ಹುಡುಗನಿಗೆ ಇವತ್ತಿನ ದಿವಸ ನಾ ಈ ವೇದಿಕೆ ಮುಖಾಂತರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.